Guys, welcome my YouTube channel. ನಾನು ನನ್ನ ವಿಡಿಯೋ ನಾನು ಮಾಡ್ಕೊತಾ ಇದ್ದೀನಿ. ನಾನು ಇದನ್ನೆಲ್ಲ ಕಟ್ ಮಾಡ್ತಾ ಇದ್ದೀನಿ. ನಮ್ಮ ಅಮ್ಮನ ಬೇರೆ ಚಾಕು ಕೊಡಲ್ಲ, ಅದಕ್ಕೆ ಇದರಲ್ಲಿ ಕ್ರೀಮಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ.
ಹ್ಞೂ ಬಾನ್ಯದ ಇದ್ದಿದ್ದೆ ವ್ಲಾಗ್ ಯಾವಾಗಲೂ. ಇವತ್ತು ಲಾಂಗ್ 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 ಲಾಂಗಾಗಿ ಲೇಟಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿ ಏನೇನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಮಟನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಟನ್ ಬಿರಿಯಾನಿ ಮಾಡೋದಕ್ಕೆ ನಾನು ಆಲ್ರೆಡಿ ಮಟನ್ನ ಬೇಯಿಸಿಟ್ಕೊಂಡಿದ್ದೀನಿ. ಒಂದು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ಪೇಸ್ಟಸ್ ಎಲ್ಲ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಇದು ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಮತ್ತು ಇದು ಈ ಕಲರ್ ಟೊಮೆಟೊ, ಒಂದು ಎರಡು ಟೊಮೆಟೊನ ತೊಗೊಂಡು ರುಬ್ಕೊಂಡಿದ್ದೀನಿ. ಇದು ಸಾಂಬಾರು ಈರುಳ್ಳಿನ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಕಾಲು ಲೀಟ್ರು ಮೊಸರು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿದೆ ಮಟನ್ ಬೇಯಿಸ್ಕೊಂಡಿದ್ನಲ್ಲ, ಅದೇ ಕುಕ್ಕರ್ಗೆ ಇಟ್ಕೊಂಡಿದ್ದೀನಿ. ಅಂಟಿಸ್ಕೊಂಡು ಹೇಗೆ ಮಾಡೋದು ಅಂತ ನೋಡೋಣ. ಮತ್ತು ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ, ಚಕ್ಕೆ, ಲವಂಗ, ಪಲಾವ್ ಎಲೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ರ್ಯಾಂಡಮಾಗಿ ಮಾಡ್ತಾಯಿದ್ದೀನಿ. ಹಾಕ್ಕೊತಾ ಇದ್ದೀನಿ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಎಣ್ಣೆ ಜಾಸ್ತಿ ಇದ್ದಷ್ಟು ಟೇಸ್ಟ್ ಬರುತ್ತೆ. ನಾನು ನಮ್ಮ ಮನೇಲಿ ಯೂಸ್ ಮಾಡೋದು ಆಲಿವ್ ಆಯಿಲು. ಮತ್ತು ತುಪ್ಪನೂ ತೊಗೊತಾ ಇದ್ದೀನಿ. ಎಣ್ಣೆ ತುಪ್ಪ ಹಾಕ್ತಾಯಿದ್ದೀನಿ ಒಟ್ಟಿಗೆ. ನಾ ಹೆಂಗಂದರೆ ಒಂದು ರೆಸಿಪಿಗೆ ಒಂಥರ ಮಾಡಿದಾಗ ಮತ್ತೆ ಅದನ್ನು ಇನ್ನೊಂದು ರೆಸಿಪಿ, ಈಗ ಪಲಾವ್ ಮಾಡ್ತೀವಿ ಅನ್ಕೋ, ಪಲಾವ್ಗೆ ಅದೇ ಥರನೇ ಬಿರಿಯಾನಿಗೂ ಅದೇ ಮಸಾಲೆನೇ ಟ್ರೈ ಮಾಡಿ ಮಾಡೋದು, ಆ ಥರ ಮಾಡಿದ್ದೀನಿ. ಈಗ ತೊಗೊಂಡಿಟ್ಕೊಂಡಿದ್ರಲ್ಲ ಪಲಾವ್ ಎಲೆ, ಚಕ್ಕೆ, ಲವಂಗ, ಆಮೇಲೆ ಸೋಂಪು, ಕಸೂರಿ ಮೆಥಿ, ನನ್ನ ಹತ್ರ ರ್ಯಾಂಡಮಾಗಿ ಏನಿತ್ತು ಅದನ್ನೇ ಇದನ್ನೇ ಮಾಡಬೇಕು ಅಂತ ಏನು ಮಾಡ್ತಾಯಿಲ್ಲ, ಹಾಕ್ತಾಯಿದ್ದೆ. ಎಣ್ಣೆ ತುಪ್ಪಕ್ಕಾದಮೇಲೆ ನಮ್ಮ ಕ್ಯಾಮ್ರಾಮ್ಯಾನ್ ಸರಿ ಇಲ್ಲ, ಸ್ವಲ್ಪ ಅವರು ಟ್ರಯಲರ್ ಇದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ಪಿಚಿ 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 ಅಂತ ಮಾತಾಡ್ತಾರೆ, ವಾಯ್ಸ್ ಕೇಳಿಸ್ಬಿಡ್ತೈತೆ ಅಂತ. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ.
ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಇರಲಿ, ಚೆನ್ನಾಗಿರುತ್ತೆ. ನಾನು ಇಷ್ಟು ಮಟನ್ನು ಹಾಕಲ್ಲ, ಯಾಕಂದರೆ ಒನ್ ಟೈಮ್ಗೆ ನೈಟ್ ಟೈಮಲ್ಲಿ ಮಾಡ್ತಾಯಿದ್ದೀನಿ ನಾನು. ಸೆವೆನ್ ತರ್ಟಿ ಆಗಿದೆ ಈಗ ನೈಟಿಗೆ. ಮಧ್ಯಾಹ್ನನೇ ಮಾಡೋಯ್ತಿತ್ತು, ಮಧ್ಯಾಹ್ನ ಮಾಡೋಕ್ಕಾಗಿಲ್ಲ. ಆದರೆ ಎಲ್ಲೂ ಇವತ್ತು ಅಂಗಡಿ ಎಲ್ಲೂ ತೆಗ್ದಿದ್ದಿಲ್ಲ, ಕ್ಲೋಸ್ ಆಗಿತ್ತು. ಅದಕ್ಕೆ ಸ್ವಲ್ಪ ಲೇಟ್ ಆಯಿತು, ಯಾಕಂತ ಗೊತ್ತಿಲ್ಲ, ಕ್ಲೋಸ್ ಮಾಡಿದ್ದು. ಚೆನ್ನಾಗಿ ತಿನ್ನೋದು. ಈರುಳ್ಳಿ ಇಷ್ಟು ಫ್ರೈ ಆಗಿದೆ. ಇವಾಗ ಟೊಮೆಟೊ ಹಾಕ್ಕೊಳ್ಳೋಣ. ನಾನು ಕಟ್ ಮಾಡಿ ಇಷ್ಟನ್ನು ಟೊಮೆಟೊ ಹಾಕ್ಕೊಳಲ್ಲ, ನಾನು ಮೊಸರು ಬಜ್ಜಿಗಂತ ಸ್ವಲ್ಪ ಇಟ್ಕೊಂಡಿದ್ದೀನಿ. ನೀವು ಒಂದು ಲೆಕ್ಕಕ್ಕಂದರೆ ಮೀಡಿಯಮ್ ಸೈಜು ಎರಡು ಟೊಮೆಟೊ ಕಟ್ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ನಾನು ಅದು ಚಿಕ್ಕದು ಒಂದೆರಡು ಕಟ್ ಮಾಡ್ಕೊಂಡಿದ್ದೀನಿ ಮೊಸರು ಬಜ್ಜಿಗೆ ಅಂತೇಳಿ. ನಮ್ಮನೇಲಿ ಯಾರೂ ತಿನ್ನಲ್ಲ, ನಾನು ಒಬ್ಬಳೇ ಮೊಸರು ಬಜ್ಜಿ ತಿನ್ನೋದು. ತಿಂತಾರೆ, ಅದು ಟೈಮಿಂಗ್ಸು ನೈಟ್ ಟೈಮಲ್ಲಿ ತಿನ್ನಲ್ಲ, ವಿಂಟರಲ್ಲಿ ತಿನ್ನಲ್ಲ ಅಂತ, ಸಮ್ಮರಲ್ಲಿ ಮಾತ್ರ ತಿನ್ನಬೇಕು. ಇದು ಸ್ವಲ್ಪ ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಸಾಫ್ಟಾಗಿದೆ. ಇದಕ್ಕೆ ಒನ್ ಬೈ ಒನ್ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ರಲ್ಲ, ಮಧ್ಯಾಹ್ನನೇ ಗ್ರೈಂಡ್ ಮಾಡಿಟ್ಟೆ. ನಾನು ಸಾಂಬಾರು ಈರುಳ್ಳಿ ಜಾಸ್ತಿ ಯೂಸ್ ಮಾಡ್ತೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳಿ. ಇದಕ್ಕೆ ನಾನು ಅಷ್ಟು ಹಾಕ್ಕೊತ ಇಲ್ಲ. ನಾನು ನಿಮಗೆ ಏನು ಅಳತೆ ಥರ ತೋರಿಸ್ಬೇಕು ಅಂತ ಹೇಳಿದ್ರೆ ಅದನ್ನು ತೋರಿಸ್ತೀನಿ ನೆಕ್ಸ್ಟು. ನೆಕ್ಸ್ಟ್ ಟೈಮ್ ಮಾಡಬೇಕಾದಾಗ ಸ್ವಲ್ಪ ರುಬ್ಬಿಟ್ಕೊಂಡಿರೋ ಈರುಳ್ಳಿ ನಾನು ಪ್ರತಿಯೊಂದು ಐಟಮ್ಸು ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಅದು ಹಸಿ ವಾಸನೆ ಎಲ್ಲ ಹೋದಾಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಫ್ರೈ ಮಾಡಾದಮೇಲೆ ರುಬ್ಬಿಟ್ಕೊಂಡಿರೋ ಟೊಮೆಟೊ, ಇದು ಮಧ್ಯಾಹ್ನ ರುಬ್ಬಿರೋದಕ್ಕೆ ಟೊಮೆಟೊ ಹಂಗಾಗ್ಬಿಟ್ಟಿದೆ. ಇನ್ನೊಂದು ಟೊಮೆಟೊ ಫಸ್ಟೇ ರುಬ್ಬಿಲ್ಲ ನಾನು, ಕೊತ್ತಂಬರಿ ಪುದೀನ ಅದೆಲ್ಲ ಹಾಕಿ ರುಬ್ಬಿದ್ನಲ್ಲ, ಅದಕ್ಕೆ ಟೊಮೆಟೊನ ಹಾಕಿ ರುಬ್ಬಿದ್ದೀನಿ, ಅದಕ್ಕೆ ಹಾಕಲ್ಲ. ಈಗ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗಿ ಸ್ಮೆಲ್ ಬರುತ್ತೆ, ಅಲ್ಲಿ ತನಕ ಮಾತ್ರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಅಮ್ಮ
ಇಲ್ಲಿ ನೋಡಿ ನಮ್ಮನೆ ಕುಮ್ಮನಿಕ
ಗೈಸ್ ಹಾಯ್.
ಮಿನಿ ವ್ಲಾಗರ್.
ಅಮ್ಮ ಇದು ಬೇಕಾ?
ಅವ್ರ ವೀಡಿಯೋಸ್ನ ಯಾವುದಾದ್ರೂ ಏನಕ್ಕದು ಹಾಂ ತಗೋ ಹಾಂ ಹಾಂ ವ್ಲಾಗ್ ಮಾಡೋದಕ್ಕೆ.
ಅಮ್ಮ ಇದು ಬೇಕಾ? ಒಂದು ಇದು ಎರಡು ಅಷ್ಟೇ ಬ್ಲಾಗ್ ಮಾಡಕ್ಕೆ.
ನಮಗಿಂತ ಮಿನಿ ವ್ಲಾಗರ್ ನನಗೆ ಇಂಟ್ರೆಸ್ಟ್ ಬಂತು ಒಂದು ಟೂ ಇಯರ್ಸ್ ನಾನು ಯಾವಾಗ ಗ್ಯಾಪ್ ಮಾಡ್ದೋ ಆಗ ನೆಕ್ಸ್ಟು ಉಟ್ಕೊಂಡಿರೋ ಮಿನಿ ವ್ಲಾಗರ್ ನಮ್ಮ ಮನೇಲಿ. ಅವ್ರ ಅಕ್ಕನೆಲ್ಲ ಸ್ಟೇಟಸ್ ಮಾಡಾಕ್ತಾರೆ ವ್ಲಾಗ್ನ. ಅವಳು ಮಾಡಿರೋ ವ್ಲಾಗ್ಸ್ನೆಲ್ಲ ಶಾರ್ಟ್ ಶಾರ್ಟಾಗಿ ಕಟ್ ಮಾಡಿ ನಾನು ಯಾವುದಾದ್ರೂ ಒಂದು ವೀಡಿಯೋ ಮಾಡಾಕ್ತೀನಿ.
ಕೆಲವರು ಟ್ರೋಲಿಂಗಲ್ಲೆಲ್ಲ ನೋಡಿರ್ಬೋದು, ಮಕ್ಕಳು ಕೈಗೆ ಫೋನ್ ಕೊಟ್ಟರೆ ನೋಡಿ ಹಿಂಗೆ ಆಗೋದು ಅಂತೇಳಿ. ಅದರಲ್ಲಿ ಮಾಡಿದಾರಲ್ಲ ಅದೇ ರೀತಿ ಮಾಡ್ತಾ ಇರ್ತಾಳೆ, ಆದರೆ ಕ್ಲಿಯರಾಗಿ ಮಾಡ್ತಾಳೆ ನನ್ನ ಮಗಳು. ಇವರು ರುಬ್ಬಿಟ್ಕೊಂಡಿರೋ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ರುಬ್ಬಿರೋದನ್ನು ಮಸಾಲೆನ ಹಾಕಿ ಫ್ರೈ ಮಾಡ್ಕೊ. ನೀವು ಬರೀ ಗ್ರೀನ್ ಕಲರ್ ಬರುತ್ತಲ್ಲ ಅದನ್ನೇ ನೀವು ಜಾಸ್ತಿ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಹಾಕಿ ಹಸಿಮೆಣ್ಸಿನ ರುಬ್ಬಿಟ್ಟು ಟೊಮೆಟೊ ಈರುಳ್ಳಿನ ಸ್ಕಿಪ್ ಮಾಡಿ ಇದನ್ನು ಹಾಕಿದ್ರೆ ಗ್ರೀನ್ ಕಲರ್ ಬಿರಿಯಾನಿ ಥರ ಬರುತ್ತೆ. ನಾರ್ಮಲ್ ನೀವು ದಮ್ ಬಿರಿಯಾನಿ ಮಾಡ್ತೀರಲ್ಲ ಆ ಥರನೇ ಬರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಅದೇ ನಾನು ಪ್ರೊಸೆಸಿಂಗಾಗಿ ಹಿಂಗೆ ಮಾಡ್ತೀನಿ. ಒಂದು ಎರಡು ಥರ ನಾನು ರೆಡಿಮೇಡಾಗಿ ಸ್ಟಾರ್ಟಿಂಗ್ ಫಸ್ಟ್ ನಾನು ಮಾಡೋಕ್ಕೆ ಕಲ್ತಿದ್ದೆ ರೆಡಿಮೇಡಾಗಿ. ನಮ್ಮ ಕ್ಯಾಮ್ರಾಮ್ಯಾನ್ಗೆ ಹೊಸದು ಇನ್ನೂ ಇವಾಗ ಅದು ಇನ್ನೂ ಅಡ್ಜಸ್ಟ್ ಆಗಬೇಕು, ಏನು ಓದಬೇಕು, ಇಲ್ಲಿ ಯಾವ್ದು ಓದಬೇಕು. ನಮ್ಮ ಕ್ಯಾಮ್ರಾಮ್ಯಾನ್ನೇ ಒಂದ್ಸತಿ ವಿಡಿಯೋ ಮಾಡಾಕ್ತೀನಿ. ಗರಂ ಮಸಾಲ, ಮಟನ್ ಮಸಾಲ. ನಾನು ಚಿಕನ್ಗೆ ಚಿಕನ್ ಮಸಾಲ ಯೂಸ್ ಮಾಡ್ತೀನಿ, ಮಟನ್ಗೆ ಮಟನ್ ಮಸಾಲ ಯೂಸ್ ಮಾಡ್ತೀನಿ. ಇದು chicken mutton biryani masala powder. ನಾನು ಸ್ಪೂನ್ಸ್ ಎಲ್ಲ ಯೂಸ್ ಮಾಡಲ್ಲ, ರ್ಯಾಂಡಮಾಗಿ ಹಾಕ್ತೀನಿ. ನಮ್ಮ ಕ್ಯಾಮ್ರಾಮನ್ ಅವಾಗ ಅವಾಗ ಅದೇ ಹೇಳ್ತಾ ಇರ್ತಾರೆ, ಯಾವಾಗಲೂ ನೀನು ಅಳ್ತಾನೇ ಇಲ್ಲ, ನಿಂದು ಅಳ್ತಾನೇ ಇಲ್ಲ, ನಿಂದು ಯಾವಾಗಲೂ ನಾನು ಕಣ್ಣು ಅಳ್ತೆ ಕಣ್ಣು ಅಳ್ತೆ ಅಂತ.
Hey guys!
ನಂಗೆ ಅದು ಅಭ್ಯಾಸ ಆಗಿಬಿಟ್ಟಿದೆ.
Guys, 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 guys. ನಾನು ಮಿನಿ ಬ್ಲಾಗ್. ನಾನು ಇದ್ರಲ್ಲಿ ಒಂದು ಐಟಮ್
ನಾನು ಈಗ ಖಾರದ ಪುಡಿ ತೊಗೊ ಒಂದು ಸ್ಪೂನ್, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ನಲ್ಲ ಖಾರ ಜಾಸ್ತಿ ಆಗಿಬಿಡುತ್ತೆ. ಚಿಕ್ಕ ಸ್ಪೂನಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ.
ಸೊ ನಾನು ಬೇರೆ ಥಿಂಗ್ಸ್ ಎತ್ಕೊಳ್ತಿದ್ದೀನಿ.
ಈಗ ಇದನ್ನು ಸ್ಮೆಲ್ಲೇ ಸಕ್ಕದಾಗಿ ಬರುತ್ತೆ. ಸ್ಮೆಲ್ ಚೆನ್ನಾಗೈತಕ್ಕ, ಮಾತಾಡು ಪರವಾಗಿಲ್ಲ. ಸ್ಮೆಲ್ ಹೆಂಗೆ ಬರ್ತೈತೆ? ನಿನ್ನ ಮುಖ ಅದು ತೋರಿಸ್ಬೇಡ, ವಾಯ್ಸ್ ಮಾತ್ರ ಕೇಳು, ಪರವಾಗಿಲ್ಲ, ಯಾರು ಗೊತ್ತಾಗ್ಬಿಡಲ್ಲ ಎಲ್ಲರಿಗೂ ನೀನೇ ಅಂತ. ಸ್ಮೆಲ್ ಹೆಂಗೆ ಬರ್ತೈತೆ? ಅವ್ರ ವಾಯ್ಸ್ ಬರಲ್ಲ, ಸ್ಲೋ ಮೋಷನ್ ವಾಯ್ಸಲ್ಲೇ ಬರೋದು. ಇದು ಫ್ರೈ ಆದಮೇಲೆ ಬೇಯಿಸಿಟ್ಕೊಂಡಿದ್ನೆಲ್ಲ ಮಟನ್, ಅದನ್ನು ಹಾಕೋಣ. ನಾನು ಮಟನ್ ಇಷ್ಟು ಹಾಕ್ತಿಲ್ಲ, ಇದು ಒಂದು ಸ್ವಲ್ಪ ಫ್ರೈ ಥರ ಮಾಡಿಬಿಡ್ತೀನಿ ಮುದ್ದೆಗೆ. ನಮ್ಮನೇಲಿ ನೈಟ್ ಆದರೆ ಮುದ್ದೆ ಇರಬೇಕು ಗೈಸ್, ನಮ್ಮ ಮನೆ ರೂಲ್ಸ್. ಅದು ನನಗೂ ಅಡ್ಜಸ್ಟ್ ಆಗ್ಬಿಟ್ಟೈತೆ. ನಂಗೆ ಮೊದಲಿಂದನೂ ಮುದ್ದೆ ತಿಂತೀನಿ, ನಾನೇನು ಮುದ್ದೆ ತಿನ್ನಲ್ಲ ಅಂತಲ್ಲ. ನಮ್ಮ ಮನೆಯವ್ರಿಗಂತೂ ನಮ್ಮ ಮಾವನಿಗೆ ಮುದ್ದೆ, ಮಾವ ಅಂದರೆ ಹಾಂ ಓ ಕ್ಯಾಮ್ರಾಮ್ಯಾನ್ ಹೇಳ್ಕೊಡ್ತಾರೆ ಯಜಮಾನ್ರು, ನಾನು ಕರೆಯೋದು ಮಾವ ಅಂತ, ಅದಕ್ಕೆ ನನ್ನ ಮಾವನೇ ಅಂತ ಹೇಳ್ತೀನಿ.
ಯಜಮಾನ್ರು.
ಅವರು ಜಾಸ್ತಿ ರೆಸ್ಪೆಕ್ಟು, ಗಂಡ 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 ಅಂತ. ಯಾಕಂದರೆ ಅವ್ರ ಮಗನೂ ಗಂಡ ಒಬ್ಬನೇ ಮಗ, ಅವ್ರು ಎಲ್ಲಿ ಫ್ಯೂಚರ್ ವೈಸ್ ಅವ್ರಿಗೆ ಮಗಂಗೆ ಮರ್ಯಾದೆ ಸಿಕ್ಕಿಲ್ಲ ಅಂದರೆ ಅದಕ್ಕೆ ಇವಾಗಿಂದ ಎಲ್ಲರಿಗೂ ಸಪೋರ್ಟಿಂಗ್ ಆಗಿ ಬರೀ ಹುಡುಗರಿಗೆ ಸಪೋರ್ಟು.
ಅಮ್ಮ ಅಮ್ಮ ಈ ಸ್ಪೂನ್ ಎತ್ಕೊಂಡ್ಲ?
ಹಾಂ ಹಾಂ ನನ್ನ ಮಗಳ್ದು ಯಾವಾಗೂ ಇದೆ, ಅದು ಎತ್ಕೊಂಡ್ಲಾ ಇದು ಎತ್ಕೊಂಡ್ಲಾ, ಇದು ಬೇಕಾ ನಿಮಗೆ, ಇದು ಯೂಸ್ ಆಗುತ್ತಾ? ಬೇಯಿಸಿ ಇಟ್ಕೊಂಡಿದ್ನಲ್ಲ ಮಟನಲ್ಲಿ, ಅದೊಂದು ಚೂರು ನೀರಿತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ, ಕುದೀತಾ ಇದೆ. ಈಗ ಸ್ವಲ್ಪ ಮೊಸರು ಹಾಕ್ಕೊತೀನಿ. ಏನಕ್ಕೆ ಅಂದರೆ ಒಂದು ರೈಸ್ ಸಾಫ್ಟ್ನೆಸ್ ಬರುತ್ತೆ, ಒಂದು ಮಟನು ಸಾಫ್ಟ್ ಬರುತ್ತೆ. ಸ್ವಲ್ಪ ಹಾಕ್ಕೊತೀನಿ. ಕಾಲು ಲೀಟ್ರ್ ಪ್ಯಾಕೆಟಲ್ಲಿ ಒಂದು two table spoon ಟೇ two spoon normal spoon two spoon.
So
ನೀವು ಮೊಸರು ಮೊಸರು ಹಾಕಿಲ್ಲ ಅಂದ್ರೆ ನಿಂಬೆಹಣ್ಣು ಹಾಕ್ಕೊಂಡ್ರೂ ತುಂಬ ಸಾಫ್ಟಾಗಿ ಬರುತ್ತೆ. ಇದು ದಮ್ ಬಿರಿಯಾನಿನೂ ಮಾಡಿ ದಮ್ ಬಿರಿಯಾನಿನೂ ಸಖತ್ತಾಗಿರುತ್ತೆ. ದಮ್ ಬಿರಿಯಾನಿ ಮಾಡಬೇಕಾದ್ರೆ ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದ್ರಲ್ಲಿ ಮೊದಲಲ್ಲೇ ನಾವು ಮ್ಯಾರಿನೇಟ್ ಮಾಡಿ ಇಟ್ಬಿಟ್ರೆ ಅವಾಗಿನ್ನೂ ಸಾಫ್ಟಾಗಿ ಬರುತ್ತೆ.
ಈಗ ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಫುಲ್ಲು ಅಕ್ಕಿ ಎಲ್ಲ ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ನೀರು ಹಾಕಿದ್ದೀನಿ, ಅದು ಕ್ಲಿಪ್ಸ್ ಮಿಕ್ಸ್ ಆಗಿದೆ. ನಾನು ನೀರನ್ನ ಬೆರಳಿನ ಸೆಂಟ್ರ್ ಗೆರೆ ತನಕ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ನಾನು ಒಂದು ಕುದಿ ಕುದಿಯೋ ನೀರು ಹಾಕಿ ಒಂದು ಕುದಿ ಕುದಿಯೋಕ್ಕೆ ಬಿಡ್ತೀನಿ. ಏನಕ್ಕೆ ಅಂತಂದರೆ ಅನ್ನ ಮತ್ತು ಅನ್ನ ಮಟನ್ ಎಲ್ಲ ಮಸಾಲೆ ಎಲ್ಲ ನೀಟಾಗಿ ಹಿಡಿಯುತ್ತೆ. ಏನಂದರೆ ನಾನು ಇನ್ನು ಹಾಗೇ ಇಲ್ಲಿ ಕ್ಲೋಸ್ ಮಾಡಿಬಿಟ್ರೆ ಮಸಾಲೆ ಎಲ್ಲ ಕೆಳಗಡೆ ಇರುತ್ತೆ, ಅನ್ನ ವೈಟಾಗಿ ಇದ್ಬಿಡುತ್ತೆ ಅಂತೇಳಿ ಮಾಡಿ.
ಗೈಸ್, ನಾನು ಹೇಳಿದ್ನೆಲ್ಲ ಬಿರಿಯಾನಿ ಹೇಗಾಗಿದೆ ಅಂತ ನೋಡೋಣ ಬನ್ನಿ. ಕೂಲಾಗಿ ಇಟ್ಟಿದೆ ಬಿರಿಯಾನಿನ.
ಐಸ್ ನೋಡಿ, ಲೈಟಾಗಿ ಆಗಿದೆ ನೋಡಿ. ಮ ವೈಟಾಗಿ ಏನಾಗಿದೆ ಫುಲ್ ಎಲ್ಲದಕ್ಕೂ ಮಸಾಲೆ ಹಿಡ್ದಿದೆಯಲ್ಲ, ಅದಕ್ಕೆ ನಾನು ಹೇಳಿದ್ದು ಒಂದು ಕುದಿ ಕುದಿಯೋದಕ್ಕೆ ಬಿಟ್ಟರೆ ಮಸಾಲೆ ಎಲ್ಲ ನೀಟಾಗಿ ಹಿಡ್ಕೊಳ್ಳುತ್ತೆ ಗೈಸ್. ಒಂದು ನಿಮಿಷ, ಒಬ್ಬಳೇ ಮಿಕ್ಸ್ ಮಾಡೋದಕ್ಕಾಗಲ್ಲ ಫೋನ್ ಇಟ್ಕೊಂಡು. ಇದು ಒಂದು ಬೆನಿಫಿಟ್ ನನ್ನ ಫೋಲ್ಡಿಂಗ್ ಫೋನಿಂದ. ನಾರ್ಮಲ್ ಫೋನು ಸ್ಟ್ಯಾಂಡ್ ಮಾಡ್ಕೋಬೋದು, ಆದರೆ ಇದು ಏನು ಸಪೋರ್ಟ್ ಇಲ್ಲದೆ ಎಲ್ಲಿ ಬೇಕಾದರೂ ನಿಲ್ಲಿಸ್ಬೋದು. ನಾವು ವೆಕೇಷನ್ಗೆ ಹೋಗಿದ್ವಿ, ಆ ವಿಡಿಯೋಸ್ನೂ ಹಾಕ್ತೀನಿ. ವೆಕೇಷನ್ಗೆ ಹೋಗಿದ್ರಿ, ಆವಾಗ ಫೋಟೋಸು ಯಾರೂ ತೆಗಿಯೋದಕ್ಕಿಲ್ಲ ಅಂತಂದಾಗ ಟೈಮರ್ ಇಟ್ಟು ಇದನ್ನು ಇಟ್ಬಿಟ್ಟು ತೊಗೊಂಡಿದ್ವಿ. ಸಖತ್ತಾಗಿ ಬಂದಿತ್ತು ಈ ಬಿರಿಯಾನಿನೂ, ಸಕ್ಕತ್ತಾಗಿ ಬಂದಿದೆ.
ಹಾಯ್ ಗಾಯ್ಸ್, ನನ್ನ ಮಿನಿ ಬ್ಲಾಗ್.
ನೋಡಿ, ನಾನು ಮಿನಿ ವ್ಲಾಗರ್ ಅಂತ ಇದ್ದಿದ್ದಕ್ಕೆ ನನ್ನ ಮಿನಿ ವ್ಲಾಗ್ ಅಂತ.
ಮಾ ಮಮ್ಮ ಎತ್ಕೊಂಡಾರ ಅಮ್ಮ ಎತ್ಕೊಂಡ್ಲಾ?
ಸಕ್ಕತ್ತಾಗಿ ಬಂದಿದೆ. ಸುಮ್ಮನೆ ಮಗನೇ,
ಎಲ್ಲೋ
ಇಲ್ಲೂ ಮಸಾಲೆ ಮಸಾಲೆ ಅಂತಿಲ್ಲ, ಸರಿಯಾಗಿ ಹಿಡ್ದಿದೆ. ಒಂದು ಮಿಕ್ಸ್ ಮಾಡಿಬಿಟ್ರೆ ಸಾಕು, ಸಖತ್ತಾಗಿ ತಿಂದು ಟೇಸ್ಟಾಗಿ ಹೇಳ್ತೀನಿ. ಈಗ ಮುದ್ದೆಗೆ ಮಟನ್ ಬಿರಿಯಾನಿ ಟೇಸ್ಟ್ ತುಂಬ ಸಖತ್ತಾಗಿ ಬಂದಿತ್ತು. ಆದರೆ ರಿವ್ಯೂನೂ ಕೊಟ್ಟರು ನಮ್ಮ ಮನೇಲಿ, ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ನಾನು ಕೆಲವೊಂದು ವೀಡಿಯೋಸ್ನ ಕ್ಲಿಪ್ ಸ್ಕಿಪ್ ಆಗೋಗಿದೆ, ಅದಕ್ಕೆ ಇಲ್ಲಿ ಬಂದು ಒಬ್ಬರು ನೋಡ್ತಿದ್ದಾರೆ, ಅದಕ್ಕೆ ಈ ವಿಡಿಯೋನ ಆ್ಯಡ್ ಮಾಡ್ತೀನಿ. ಸಕ್ಕತ್ತಾಗಿ ಬಂದಿತ್ತು.
ಇದು
ಯಾರಾದರೂ ಒಬ್ಬರು ಟ್ರೈ ಮಾಡಿ, ತುಂಬಾ ಸಖತ್ತಾಗಿ ಬಂದಿದೆ, ಸೀರಿಯಸ್ಲಿ ಸೂಪರಾಗಿ ಬಂದಿದೆ. ಮರೀದೆ ಟ್ರೈ ಮಾಡಿ, ಸೂಪರಾಗಿ ಬರುತ್ತೆ. ಅಡುಗೆ ಮಾಡೋಕ್ಕೆ ಬರದೇ ಇದ್ದರೂ ಸಹ ಮಾಡ್ಬೋದು ಈಸಿಯಾಗಿ. ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು. ಒಂದು ಸತಿ ಮಾಡಿ ಟೇಸ್ಟ್ ಮಾಡಿ ಬೇಕು ನಿಮಗೆ. ಮಾಡಿ ಆದಮೇಲೆ ಟೇಸ್ಟ್ ನಾನು ಕಮೆಂಟ್ ಮಾಡಿ ಬೇಕು.